ಹೆಂಗ ಹನ್ನೆರಡನೇ ಶತಮಾನದೊಳಗ ಬಸವಣ್ಣ ಪ್ರಯತ್ನ ಮಾಡಿದ್ದ, ನಾ ಮಠದೊಳಗ ಇರಂಗಿಲ್ಲ, ಅನ್ನದಾತರ ಜೊತೆ ಇರ್ತೀನಿ ಅಂತೇಳಿ ಮೂರು ಗಂಟೆಗೆ ನಸಕಿನಾಗ ಫೋನ್ ಮಾಡಿದ್ರ ಅಪ್ಪವರು. ಜೋರಾದ ಚಪ್ಪಾಳೆ ಹೊಡೆದು ಸ್ವಾಗತ ಮಾಡ್ಕೊಡ್ರು. ಯಾಕಂದ್ರೆ ಒಬ್ಬ ನಾಡಿನ ಪರಮ ಪೂಜ್ಯರು ಮೊನ್ನೆ ಬಂದು ಹೋಗಿವಿ, ನಾವ್ಯಾಕೆ ಬರ್ಲಿಲ್ಲ ಅನ್ಲಿಲ್ಲ. ಬೆಳಗ್ಗೆ ನಸುಕಿನ ಜಾವ ಮೂರು ಗಂಟೆಗೆ ಫೋನ್ ಮಾಡ್ಯಾರ, ನಾನು ಬರತ್ತೀನ್ರಿ, ನನಗ ಕುಂಡ್ರಕ್ ಆಗ್ತಾ ಇಲ್ಲ, ಕಾಗಿನೆಲೆ ಹೋಗೋದಿನಿ, ಮತ್ ಸಾಯಂಕಾಲ ಲೇಟ್ ಆಗ್ತದ, ನಾ ಬಂದು ಅವ್ರ ಜೊತೆ ಎರಡು ಭಾವನೆ ಹಂಚ್ಕೊಂಡು ಇನ್ನೊಮ್ಮೆ ನಾನು ಬೆಂಬಲ ಕೊಟ್ಟು ಹೋಗ್ತೀನಿ ಅಂತೇಳಿ ಅಭಿಮಾನದಿಂದ ಬಂದಾರಲ್ಲ, ಜೋರಾದ ಚಪ್ಪಾಳೆ ಹೊಡಿ. ನಿನ್ನೆ ಮಾಧ್ಯಮದವ್ರಿಗೆ ಒಂದಿಷ್ಟು ವಿನಂತಿ, ಏನ್ ಮಾತಾಡಿರ್ತೀವಿ ಅದನ್ನ ಹಾಕ್ರಿ ದಯವಿಟ್ಟು. ಯಾಕಂದ್ರ ನಮ್ಮ ಚುನಪ್ಪ ಪೂಜಾರಿ ನೀನ್ ಏನ್ ಮಾತಾಡಿರತ್ತಂದ್ರ, ನೀವೆಲ್ಲಾ ರೈತರು ಬಂದೂಕ್ ತಗೊಂಡು ಬರ್ರಿಪ್ಪ ಅಂತ ಹೇಳಿದ್ರು. ಬಂದೂಕ್ ಅಂದ್ರೆ ಈ ಪೊಲೀಸರ ತೆಗಿರ್ತೈತೆ ಆ ಬಂದೂಕ್ ಅಲ್ಲ, ಈ ಬಂದೂಕ್ ಅಂತ ಹೇಳಿ ನಾವು ಪುಣ್ಯಾತ್ಮ. ಅಂದ್ರ ರೈತರಿಗೆ ಬಂದೂಕ್ ಯಾವ್ದಂದ್ರ ಟವಲ್. ಈ ಬಂದೂಕ್ ತಗೊಂಡು ಬಾ ಅಂದಾನ. ಅದನ್ನ ಮೀಡಿಯಾದಾಗ ಪ್ರಚೋದನಕಾರಿ ಹೇಳಿಕೆ ಅಂತ ಬರ್ಲಿಕ್ಕತ್ತದ. ಪ್ರಚೋದನೆ ಇಲ್ಲ ತಮ್ಮ, ನೀ ಯಾವ ಮಾಧ್ಯಮದಾಗ ಹಾಕಿಯಲ್ಲ, ದಯವಿಟ್ಟು ವಿನಂತಿ ಮಾಡ್ಕೊಳ್ತೀನಿ, ಪ್ರಚೋದನೆ ಅಲ್ಲ, ಇದಕ್ಕ ರೈತನ ಬಂದೂಕ್ ಅಂತ ಕರೀತಾರ. ಗೊತ್ತಿಲ್ಲ ಅಂದ್ರೆ ಒಂದು ಹಳ್ಯಾಗ ಚಂದ ಬರೆದು ಕೊಡ್ತೀನಿ, ಐಬ್ಯಾಗ ಕುಂತು ಓದ್ಕೋ. ಇರ್ಲಿ, ಆದ್ರೂ ಮಾಧ್ಯಮದವ್ರ ಸಹಕಾರ ಐತಿ, ಯಾರೋ ಒಬ್ರು ಮಾಡ್ರ ಅವ್ರಿಗೆ ಬ್ಲೇಮ್ ಮಾಡೋದು ಬೇಡ. ಅವ್ರ ಸಹಕಾರದಿಂದ ಇವತ್ತ ಸಿದ್ದರಾಮಯ್ಯನವ್ರು ಒಂದ್ ಗಂಟೆ ಕ್ಯಾಬಿನೆಟ್ ಕರೆದಾರ, ದೊಡ್ಡ ಪ್ರಮಾಣದೊಳಗೆ ಚರ್ಚೆ ನಡೆದ. ಶಿವಾನಂದ ಪಾಟೀಲ್ ಎರಡು ಮೂರು ತಾಸಿನೊಳಗೆ ನಿಮ್ ವೇದಿಕೆಗೆ ಬರ್ತಾರ. ಯಾರಿಂದ? ಗುರ್ಲಾಪುರ ನಿಮ್ಮ ಶಕ್ತಿಯಿಂದ. ಗಟ್ಟಿದ್ರ ದೇವರ ಬೆಟ್ಟ ಹಾಕನಂತ ಹೆಂಗ್ ಹೇಳ್ತಾರಲ್ಲ, ನಿಮ್ಮ ಗಟ್ಟಿತನಕ್ಕ ಸರ್ಕಾರ ಸ್ಪಂದನೆ ಮಾಡ್ಲಿಕ್ಕ. ಗಟ್ಟಿದ್ರ ಮೂಡಲಗಿ ಗ್ರಾಮದಿಂದ ಸಂಪೂರ್ಣ ಬಂದ್ ಮಾಡಿ ಸಿಟಿಯನ್ನ ಸಾವಿರ ಸಾವಿರ ಯುವಕರು ಹಿರಿಯರು ಕುಡ್ಕೊಂಡು ಬೈಕ್ ರ್ಯಾಲಿ ಬರ್ಲಿಕ್ಕತ್ತಾರ, ಬೆಂಬಲ ಕೊಡ್ಲಿಕ್ಕೆ ಜೋರಾದ ಚಪ್ಪಾಳೆ ಸ್ವಾಗತ ಮಾಡ್ರಿ. ಒಂದು ಗಂಟೆ ಸುಮಾರು ಈ ನಾಡಿನ ಶ್ರೇಷ್ಠ ಪರಂ ಪೂಜ್ಯರು ಮುಗುಳುಕೋಡ ಮಠದ ಪೀಠಾಧಿಪತಿಗಳು ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪಾಜಿಯವರು ನಾಲ್ಕು ಸಾವಿರ ಬೈಕ್ ರ್ಯಾಲಿಯೊಂದಿಗೆ ನಿಮಗೆ ಬೆಂಬಲ ಕೊಡ್ಲಿಕ್ಕೆ ಬರ್ಲಿಕ್ಕತ್ತಾರ. ಜೋರಾದ ಚಪ್ಪಾಳೆ ಸ್ವಾಗತ ಮಾಡ್ಕೊರ ಅವರನ್ನು ಕೂಡ. ಶಾಲಾ ಮಕ್ಕಳು ಸಹಿತ ಎಲ್ಲ ಬರ್ಲಿಕ್ಕತ್ತಾರ ಅಂತ ನೋಡ್ರಿ, ದಿನನಿತ್ಯ ಹೆಚ್ಚಾಗ್ಲಿಕ್ಕತ್ತು. ಅದಕ್ಕಿರ್ಲಿ, ಎಲ್ಲರೂ ಶಾಂತಿರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಈಗ ಪರಮ ಪೂಜ್ಯರು ಈ ನಾಡಿನ ಅನ್ನದಾತರ ಜೊತೆ ಯಾವಾಗಲೂ ಇರ್ತಕ್ಕಂಥ ನಮ್ಮೆಲ್ಲರ ಆರಾಧ್ಯ ಗುರುಗಳಾಗಿರ್ತಕ್ಕಂಥ ಪರಂ ಪೂಜ್ಯ ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಈ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತೇಳಿ ತಮ್ಮೆಲ್ಲರ ಮೂಲಕ ವಿನಂತಿಯನ್ನು ಮಾಡಿಕೊಳ್ತೀನಿ.